JnanaSudha ನಮ್ಮ ಕಣ್ಮುಂದೆ ಇದೆ. 13 ವರ್ಷಗಳ ಹಿಂದೆ ಆರಂಭ ಆಗಿ ಇವತ್ತು ರಾಜ್ಯದ ಹೆಸರುವಾಸಿಯಾದಂಥ ಶಿಕ್ಷಣ ಸಂಸ್ಥೆಯಾಗಿ ಬೆಳೆದಿರುವಂಥದ್ದು ನಮಗೆ ಗೊತ್ತಿದೆ. ಸುಧಾಕರ್ ಶೆಟ್ಟರ್ ನಮ್ಮ ಕಣ್ಮುಂದೆ ಇದ್ದಾರೆ. ನಾನು ಸುಧಾಕರ್ ಶೆಟ್ಟರಿಗೆ ಇಲ್ಲೊಂದು ಸಂಗತಿಯನ್ನು ಹೇಳಬೇಕು. ನಾವಿವತ್ತು ವಿರೋಧ ಪಕ್ಷದಲ್ಲಿರುವಂಥವ್ರು. ಈ ಬಾರಿಯ ಅಧಿವೇಶನದಲ್ಲಿ ಬೇರೆ ಬೇರೆಯವರು ಬಂದು ನನ್ನ ಹತ್ರ ಲೆಟರ್ ಇಟ್ಕೊಂಡು ಲೆಟರ್ಗಳನ್ನು ತಂದು ಕೊಡ್ತಾ ಇದ್ರು. ನನಗೆ ಆಶ್ಚರ್ಯ, ನಾನು ವಿರೋಧ ಪಕ್ಷದ ಶಾಸಕ, ನನ್ನ ಹತ್ರ MLAಗಳು ಬಂದು ಲೆಟರ್ಗಳನ್ನು ಯಾಕೆ ತಗೊಂಡ್ಬರ್ತಾರೆ ಅಂತ. ಆ ಲೆಟರ್ಗಳನ್ನು ಓದಿದಾಗ ಎಲ್ಲರದು ಲೆಟರ್ ಏನಿತ್ತು ಅಂತಂದ್ರೆ, ನಮಗೆ ಜ್ಞಾನಸುಧಲ್ಲಿ ಒಂದು ಸೀಟ್ ಕೊಡಿಸಿ ಸರ್ ಅಂತ. ಅದೆಲ್ಲದನ್ನು ಸೋಮವಾರ ಕೊಡೋನಿದೆ ನನಗೆ. ಅಂದ್ರೆ ಬೇರೆ ಬೇರೆ ಶಾಸಕರು, ಯಾವುದೋ ಬೆಳಗಾಮಿನ, ಬಾಗಲಕೋಟೆಯ, ಗದಗ ಜಿಲ್ಲೆಯ ಶಾಸಕರುಗಳು ನಿಮ್ಮೂರಿನ ಒಂದು ಜ್ಞಾನಸುಧಾದಲ್ಲಿ ಸೀಟ್ ಕೊಡಿ ಅಂತೇಳಿ ಅವರ ಲೆಟರ್ ಅನ್ನು ಇಟ್ಟುಕೊಂಡು ನನಗೆ ಲೆಟರನ್ನ ಬರೆದಿದ್ದಾರೆ. ಅಂದ್ರೆ ನಮ್ಮೂರಿನ ಒಂದು ಶಿಕ್ಷಣ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ರಾಜ್ಯವ್ಯಾಪಿ ಬೆಳೆದಿದೆ ಅಂತ ಹೇಳಲಿಕ್ಕೆ ನಮ್ಗೆ ಖುಷಿ ಇದೆ. ಬಹುಶಃ ಸುಧಾಕರ್ ಶೆಟ್ಟರು ಅದರ ಹಿಂದಿನ ಒಂದು ದೊಡ್ಡ ತಪಸ್ಸನ್ನು ಹಾಕಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಶಿಕ್ಷಣ ಸಂಸ್ಥೆ 13 ವರ್ಷದಲ್ಲಿ ಇವತ್ತೊಂದು ಒಳ್ಳೆಯ ಸಾಧನೆಯನ್ನ ಮತ್ತು ಇಂಜಿನಿಯರ್ಗಳನ್ನ, ಡಾಕ್ಟರ್ಗಳನ್ನ ಇವತ್ತು ಕೊಡುವಷ್ಟರ ಮಟ್ಟಿಗೆ ಆ ಶಿಕ್ಷಣ ಸಂಸ್ಥೆ ಇವತ್ತು ಬೆಳೆದಿದೆ.